ಕುಂಕುಮ ಇಡ್ತೀವಿ, ಏನಕ್ಕೆ ಹಣೆಗೆ ವಿಭೂತಿ ಇಡ್ತೀವಿ, ಏನಕ್ಕೆ ತಿಲಕ, ಏನಕ್ಕೆ ಸಿಂಧೂರ, ಸಿಂಧೂರದ ಸಂಕೇತವೇನು ಹೇಳ್ಕೊಡ್ಬೇಕಲ್ವಾ ಮಕ್ಕಳಿಗೆ? ಕಾಟಾಚಾರಕ್ಕೆ ಹೆಣ್ಮಕ್ಳು ಹಣೆಗೆ ಸಿಂಧೂರ ಇಡೋದಿಲ್ಲ, ಅದಕ್ಕೊಂದು ಕಾರಣ ಇದೆ. ಮಾರ್ಕಂಡ ಋಷಿಮುನಿಗಳು ದೇವಿ ಸಪ್ತಶತಿಯಲ್ಲಿ ಬರೀತಾರಲ್ಲ, ಶುಂಭ ನಿಶುಂಭ ಎಂಬ ಇಬ್ಬರು ರಾಕ್ಷಸರು ತಾಯಿ ಜಗನ್ಮಾತೆಯನ್ನ ಕೆಟ್ಟ ದೃಷ್ಟಿಯಿಂದ ನೋಡಿದಾಗ ತಾಯಿ ಜಗನ್ಮಾತೆ ಖುದ್ದು ಕ್ರೋಧಿತರಾಗಿ ಶಾಂಭವಿ ಅವತಾರನ ತಾಳಿ ನಿಂತು ಶುಂಭ ನಿಶುಂಭರ ಸಂಹಾರವನ್ನ ಮಾಡಿ ಆ ರಾಕ್ಷಸರ ರಕ್ತವನ್ನು ತೆಗೆದುಕೊಂಡು ತಾಯಿ ಜಗನ್ಮಾತೆ ಅದನ್ನ ಹಣೆಗಚ್ಕೊಂಡ್ರು. ಅದರ ಸಂಕೇತವಾಗಿ ನಮ್ಮನೆ ಹೆಣ್ಮಕ್ಳು ಇವತ್ತಿಗೂ ಹಣೆ ಕುಂಕುಮ ಇಡ್ತಾರೆ. ಏನಕ್ಕೆ? ಎದುರಿಗೆ ಬರುವಂತ ಗಂಡಸಿಗೆ ಎಚ್ಚರಿಕೆಯನ್ನ ನೀಡ್ಲಿಕ್ಕೆ. ಒಂದು, ನಿನ್ನ ನನ್ನ ತಾಯಿ ಸ್ಥಾನದಲ್ಲಿ ಜಗನ್ಮಾತೆ ಸ್ಥಾನದಲ್ಲಿಟ್ಟು ಆರಾಧಿಸು, ಅಕಸ್ಮಾತ್ ಕೆಟ್ಟ ದೃಷ್ಟಿಯಿಂದ ನೋಡಿದ್ರೆ ಶುಂಭ ನಿಶುಂಭರಿಗೆ ಬಂದ ಪರಿಸ್ಥಿತಿನೇ ನಿನಗೂ ಬರೋದು ಅಂತ ಎಚ್ಚರಿಕೆ ಗಂಟೆ ಕೊಡ್ಲಿಕ್ಕೆ ಮನೆ ಒಬ್ಬೊಬ್ಬ ಹೆಣ್ಮಗಳು ಜೀವಂತ ದುರ್ಗರಂತ ಹಣೆಗೆ ಸಿಂಧೂರ ಹಚ್ಚಬೇಕಂತ ಹಿರಿಯರು ಹಾಕಿಕೊಟ್ಟದಂತ ಪರಂಪರೆ. ಆ ಪರಂಪರೆ ಜೀವಂತ ಸಾಕ್ಷಿ ನೋಡ್ತಿದ್ದೀವಿ. ಸಿಂಧೂರಕ್ಕೆ ಭಗ್ನ ಬಂದಾಗೆಲ್ಲ ತಾಯಿ ಜಗನ್ಮಾತೆ ಎದ್ದು ಬರ್ತಾಳೆ. ಒಂದಲ್ಲ ಒಂದು ಅವತಾರದಲ್ಲಿ ತಾಯಿ ದುರ್ಗೆ ಆಗಿ ಬಂದಂತವಳು.